ಓಕೆ, ಭಾಳ ಜನ ಅನ್ಕೊಳ್ಳೋದು ವೆಯ್ಟ್ ಲಾಸ್ ಅಂತ ಅಂದ್ರೆ ಕಡಿಮೆ ತಿನ್ಬೇಕು ಅಂತ. ಆದ್ರೆ ರಿಯಲ್ ಸೀಕ್ರೆಟ್ ಏನಂದ್ರೆ eating more of the right food that keep you full and your metabolism fired. ಇವತ್ತು ನಾನು ನಿಮಗೆ 6 ಅಮೇಝಿಂಗ್ ಫುಡ್ಸ್ ಬಗ್ಗೆ ಹೇಳ್ತೀನಿ. ಅದು ಆ್ಯಕ್ಚುಲಿ ನಿಮ್ಮ ವೆಯ್ಟ್ ಲಾಸ್ಗೆ ತುಂಬಾನೇ ಹೆಲ್ಪ್ ಮಾಡುತ್ತೆ. ಆ್ಯಂಡ್ the best part ಏನಂದ್ರೆ ಅವು ತುಂಬಾನೇ affordable and super practical. And ನೀವು ಎಲ್ಲವೂ ನಿಮ್ಮ ಡೈಲಿ ರುಟೀನ್ಗೆ ಈಸಿಯಾಗಿ ಆ್ಯಡ್ ಮಾಡ್ಕೋಬೋದು ಇವತ್ತಿಂದಾನೆ. ಆ್ಯಂಡ್ ಐದನೇ food item completely shock me. ಅದನ್ನು ಡೈಲಿ ತಿನ್ನೋಕೆ ಸ್ಟಾರ್ಟ್ ಮಾಡಿದೆ ನಾನು, ಬಟ್ ರಿಸಲ್ಟ್ಸ್ ಮಾತ್ರ ಇನ್ಸೇನ್. ಮಿಸ್ ಮಾಡದೆ ವಿಡಿಯೋ ಕಂಪ್ಲೀಟ್ ಆಗಿ ನೋಡಿ. ಹಾಯ್, ಹಲೋ, ನಮಸ್ಕಾರ, welcome or welcome back to my YouTube channel.
ಅರೆ ಅರೆ, ಏನಿದು ಹೊಸದಾಳಿ, ಎದೆಯಲಿ ಕಾದಾಟ.
Okay, number 1, warm water. Let's start with something as simple as warm water. ನಂಗೆ ಗೊತ್ತು ಇವಳೇನು ಬಿಸಿನೀರು ಅಂತ ಹೇಳ್ತಾಳೆ ಅಂತ ಅನ್ಕೋಬೋದು ನೀವು, ಆದ್ರೆ ಇದು ನಿಜ ವರ್ಕ್ ಆಗುತ್ತೆ. ನೀವು ನಿಮ್ಮ ದಿನಾನ ಒಂದು ಗ್ಲಾಸ್ ವಾರ್ಮ್ ವಾಟರ್ ಜೊತೆ ಸ್ಟಾರ್ಟ್ ಮಾಡಿದ್ರೆ ಡೈಜೆಷನ್ ಇಂಪ್ರೂವ್ ಆಗುತ್ತೆ, ನಿಮ್ಮ ಮೆಟಬಾಲಿಸಮ್ನ ಬೂಸ್ಟಪ್ ಮಾಡುತ್ತೆ ಅಂಡ್ ನಿಮ್ಮ ಪಫಿ ಅಂಡ್ ಬ್ಲೋಟಿಂಗ್ ಸ್ಟಮಕ್ನ ಕಡಿಮೆ ಮಾಡುತ್ತೆ. ಅಂಡ್ ಇದು cheapest and effective ways to your fat loss. ಬೆಳಿಗ್ಗೆ ಒಂದು ಬೇಸಿಕ್ ವಾರ್ಮ್ ವಾಟರ್ ಜೊತೆ ಸ್ಟಾರ್ಟ್ ಮಾಡಿ, ಇಲ್ಲ ಇನ್ನೂ ಸ್ವಲ್ಪ ಎಫೆಕ್ಟಿವ್ ಅಂತ ಅಂದ್ರೆ ಒಂದು ಸ್ಪೂನ್ ತುಪ್ಪನ ಆ ಬಿಸಿನೀರಿಗೆ ಆ್ಯಡ್ ಮಾಡ್ಕೊಂಡು ತಗೊಳ್ಳಿ. ಇದೊಂದು ಓಲ್ಡ್ ಆಯುರ್ವೇದಿಕ್ ಪ್ರಾಕ್ಟೀಸ್ ಆಯ್ತಾ, ತುಂಬಾನೇ ಸಪೋರ್ಟ್ ಮಾಡುತ್ತೆ ಡೈಜೆಷನ್ಗೆ. ಇಲ್ಲ ಅಂದ್ರೆ ನೀವು ಒಂದು ಅರ್ಧ ನಿಂಬೆ ರಸನ ಆ್ಯಡ್ ಮಾಡ್ಕೊಂಡು ತಗೋಬೋದು. ನಿಮ್ಗೇನಾದ್ರೂ ಹುಳಿ ಫ್ಲೇವರ್ ಇಷ್ಟ ಆದರೆ, that too first thing in the morning. So ನಿಮ್ಮ ಕಾಫಿ ಅಥವಾ ಟೀ ಕುಡಿಯೋ ಮುಂಚೆ ಒಂದು ಗ್ಲಾಸ್ ವಾರ್ಮ್ ವಾಟರ್ ಕುಡೀರಿ. ಇದೊಂದು ಸ್ಮಾಲ್ ಚೇಂಜ್ ಆಗಿರ್ಬೋದು, ಬಟ್ ಒಂದು ಸಲ ಇದಕ್ಕೆ ನೀವು ಸ್ಟಿಕ್ ಆನ್ ಆದರೆ ನಿಮಗೆ ನೀವೇ ಡಿಫರೆನ್ಸ್ ಕಾಣ್ತೀರಾ. ಕ್ವಾಂಟಿಟಿ ಬಂದ್ಬಿಟ್ಟು 500 to 750 ml of warm water in the morning. And second one ಬಂದ್ಬಿಟ್ಟು ಆಮ್ಲ ಅಥವಾ ಬೆಟ್ಟದ ನೆಲ್ಲಿಕಾಯಿ, ಗೂಸ್ಬೆರೀಸ್ ಅಂತಾನೂ ಕರೀತಾರೆ. ಇದೊಂಥರ ಸೂಪರ್ ಫುಡ್ ಆಯ್ತಾ, ಬಟ್ ಅಷ್ಟೊಂದು ಪ್ರಾಮುಖ್ಯತೆ ಈ ಒಂದು ಆಮ್ಲಕ್ಕೆ ಕೊಟ್ಟಿಲ್ಲ. ಆಮ್ಲ ಅಥವಾ ನಾವು ಬೆಟ್ಟದ ನೆಲ್ಲಿಕಾಯಿ ಏನಂತ ಕರಿತೀವಿ, ಇದು ನಮ್ಮ ಮೆಟಬಾಲಿಸಮ್ನ ಸ್ಪೀಡ್ ಅಪ್ ಮಾಡುತ್ತೆ. ಅಂದ್ರೆ ನೀವು ನಿಮ್ಮ ಕ್ಯಾಲೋರೀಸ್ನ ಬರ್ನ್ ಮಾಡ್ಬೋದು at the time of resting also. And this is high in fiber. ನಮ್ಮ ಶುಗರ್ ಕ್ರೇವಿಂಗ್ಸ್ನ ರೆಡ್ಯೂಸ್ ಮಾಡುತ್ತೆ. ತುಂಬ ಹೊತ್ತಿನವರೆಗೂ we feel full.
ಅಂಡ್ ಈ ಒಂದು ಆಮ್ಲ ವಿಟಮಿನ್ ಸಿನ ಕೂಡ ಜಾಸ್ತಿ ಹೊಂದಿದೆ. ಈ ಒಂದು ಆಮ್ಲ ಬೇರೆ ನ್ಯೂಟ್ರಿಷನಲ್ ವ್ಯಾಲ್ಯೂಸ್ ಕೂಡ ಇದೆ, because ಇದು ನಮ್ಮ ಡೈಜೆಷನ್ಗೆ ಹೆಲ್ಪ್ ಮಾಡುತ್ತೆ ಅಂಡ್ ಟಾಕ್ಸಿನ್ಸ್ನ ಆಚೆ ಹಾಕುತ್ತೆ ಅಂಡ್ ಬ್ಲೋಟಿಂಗ್ನ ಕೂಡ ಕಡಿಮೆ ಮಾಡುತ್ತೆ, ಫ್ಯಾಟ್ ಸೆಲ್ಸ್ನ ಬ್ರೇಕ್ ಡೌನ್ ಮಾಡುತ್ತೆ, ಕೊಲೆಸ್ಟ್ರಾಲ್ ಲೆವೆಲ್ನ ಕಡಿಮೆ ಮಾಡುತ್ತೆ, especially stubborn fat. And best part ಏನಂದರೆ ಸೂಪರ್ Affordable. ನಾವು ಆಮ್ಲ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ರೆಸಿಪಿ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಬೇಕಿದ್ರೆ ಚೆಕ್ ಮಾಡಿ. ಆಮ್ಲ ಪೌಡರ್ ಮಾಡ್ಕೊಂಡು ತೊಗೋಬೋದು. ನಿಮಗೆ ಟೇಸ್ಟ್ ಇಷ್ಟ ಆದರೆ ರಾ ಆಗಿ ಬೆಟ್ಟದ ನೆಲ್ಲಿಕಾಯಿ ರಾ ಆಮ್ಲ ಕೂಡ ತಿನ್ಬೋದು. ಆಮ್ಲದು ಚೂರ್ಣ ಥರ ಮಾಡ್ಕೊಂಡಾದ್ರೂ ತಗೋಬೋದು. ಜಸ್ಟ್ ಒಂದು ಸ್ಪೂನ್ ಜೇನುತುಪ್ಪದ ಜೊತೆ ಆಮ್ಲ ಪೌಡರ್ ಮಿಕ್ಸ್ ಮಾಡಿಕೊಂಡು ತಿನ್ಬೋದು ಅಂಡ್ ಒಳ್ಳೆ ಟೇಸ್ಟ್ ಕೊಡುತ್ತೆ. ಸಿಂಪಲ್ ಮತ್ತೆ ಸೂಪರ್ ಎಫೆಕ್ಟಿವ್. ಅಂಡ್ ನೀವು ನಿಮ್ಮ ಬ್ರೇಕ್ಫಾಸ್ಟ್ ಮಾಡೋ ಅರ್ಧ ಗಂಟೆ ಮುಂಚೆ ತಗೋಬೇಕು. ಕ್ವಾಂಟಿಟಿ ಒಂದೇ ಆಮ್ಲ ನೀವು ರಾ ತಿಂತೀರಾ ಅಂದ್ರೆ, ಇಲ್ಲಾಂದ್ರೆ 15 to 20 ml of amla juice, ಇಲ್ಲ ಒಂದು ಸ್ಪೂನ್ ಆಮ್ಲ ಚೂರ್ಣ ತಗೋಬೋದು. ಥರ್ಡ್ ಒನ್, ಲೀಫಿ ಗ್ರೀನ್ಸ್ ಅಂದ್ರೆ ಪಾಲಕ್, ಮೆಂತೆ, ಇದೆಲ್ಲ ತುಂಬಾನೇ ಯೂಸ್ಫುಲ್ ನಮ್ಮ ಫ್ಯಾಟ್ ಲಾಸ್ಗೆ. ಯಾಕಂದ್ರೆ ಇವು ಬಂದ್ಬಿಟ್ಟು ಲೋ ಇನ್ ಕ್ಯಾಲೋರಿ ಅಂಡ್ ಇದರಲ್ಲಿ ಫೈಬರ್ ಜಾಸ್ತಿ ಇರುತ್ತೆ. ನಾವು ಕಡಿಮೆ ತಿಂದ್ರೂ ಕೂಡ we feel full and also satisfied. ಮೆಂತೆ ಬಂದ್ಬಿಟ್ಟು ನಮ್ಮ ಬ್ಲಡ್ ಶುಗರ್ ಲೆವೆಲ್ನ ಕಂಟ್ರೋಲ್ ಮಾಡೋಕ್ಕೆ ತುಂಬಾನೇ ಸಹಾಯ ಮಾಡುತ್ತೆ ಅಂಡ್ ಅದು ತುಂಬಾನೇ ಇಂಪಾರ್ಟೆಂಟ್ ನಮ್ಮ ವೇಟ್ ಲಾಸ್ಗೆ. Stable blood sugar equals to less fat storage. ನಾನೇನು ರೆಕಮೆಂಡ್ ಮಾಡ್ತೀನಿ ಅಂದರೆ ಅಟ್ಲೀಸ್ಟ್ ಒಂದು ಲೀಫಿ ಗ್ರೀನ್ ಅಂದರೆ ಹಸಿರು ತರಕಾರಿನ ನಿಮ್ಮ ದಿನನಿತ್ಯ ಊಟದಲ್ಲಿ ಆ್ಯಡ್ ಮಾಡ್ಕೊಳ್ಳಿ. At least once in a day palak dal ಅಥವಾ ಮೆಂತೆ ಚಪಾತಿ ಮಾಡ್ಕೊಳ್ಳಿ, ಏನಾದ್ರೂ ಒಂದು ನಡೆಯುತ್ತೆ. ನೀವು ನಂಬೋಲ್ಲ, ನಾನು ಪಾಲಕ್ನ ಎಲ್ಲದರಲ್ಲೂ ಆ್ಯಡ್ ಮಾಡ್ತೀನಿ. I am completely obsessed with palak ಅಂತಲೇ ಹೇಳ್ಬೋದು. ಪಾಲಕ್ ಜ್ಯೂಸ್ ಕುಡಿತೀನಿ, ಪಾಲಕ್ ರೈಸ್ ಮಾಡ್ಕೊಳ್ತೀನಿ, ಕೆಲವೊಮ್ಮೆ ಸ್ಯಾಂಡ್ವಿಚ್ಗೂ ಕೂಡ ಪಾಲಕ್ನ ಆ್ಯಡ್ ಮಾಡಿರ್ತೀನಿ ಆಸ್ ಎ ಪಾಲಕ್ ಚಟ್ನಿ ಥರ ಬ್ರೆಡ್ ಮೇಲೆ. ಕೆಲವೊಮ್ಮೆ ಪಾಲಕ್ ದೋಸೆ ಕೂಡ. Quantity 1 cup of boiled or cooked leafy green is must. Number 4, ಮೊಸರು ಅಥವಾ ಯೋಗರ್ಟ್. ನನಗೆ ಮೊಸರು ಇರಲೇಬೇಕು ದಿನನಿತ್ಯ ನನ್ನ ಊಟದಲ್ಲಿ. ಇದರಲ್ಲಿ ಪ್ರೋಟೀನ್ ಇರುತ್ತೆ and also rich in probiotic. ನಮ್ಮ ಗಟ್ ಹೆಲ್ತ್ಗೆ ತುಂಬಾನೇ ಇಂಪಾರ್ಟೆಂಟ್. ನಮ್ಮ ಗಟ್ ಹೆಲ್ತ್ ಚೆನ್ನಾಗಿದ್ರೆ ಯಾವುದೇ ರೀತಿಯ ಬ್ಲೋಟಿಂಗ್ ಸಮಸ್ಯೆ ಇರಲ್ಲ ಅಂಡ್ ಆಲ್ಸೋ ಬೆಟರ್ ಡೈಜೆಷನ್ ಕೂಡ ಇರುತ್ತೆ. ನಾನು ನನ್ನ ಮಧ್ಯಾಹ್ನದ ಊಟದ ಜೊತೆ ಒಂದು ಕಪ್ ಡೈಲಿ ಮೊಸರು ತಿಂತೀನಿ. ಆರ್ ಎಲ್ಸ್ ಸ್ನ್ಯಾಕ್ಸ್ ಆಗಿ ಕೂಡ ನಾವು ತಿನ್ಬೋದು, ಆರ್ ಮಜ್ಜಿಗೆ ಮಾಡ್ಕೊಂಡಾದ್ರೂ ಕುಡಿಬೋದು. ಸೂಪರ್ ಯೂಸ್ಫುಲ್ ನಮ್ಮ ವೇಟ್ ಲಾಸ್ಗೆ. Quantity 100 to 120 grams of ಮೊಸರು ಅಥವಾ ಯೋಗರ್ಟ್ ಒಂದು ದಿನಕ್ಕೆ. ಫಿಫ್ತ್ ಒನ್, ನನಗೆ ನಿಜ ಶಾಕಿಂಗ್ ಅಂತ ಅನಿಸಿದ್ದು ಸ್ವೀಟ್ ಪೊಟ್ಯಾಟೋಸ್, ಅಂದರೆ ಗೆಣಸು. ಪೊಟ್ಯಾಟೋಸ್ ಅಂದರೆ ಫ್ಯಾಟ್ನಿಂಗ್ ಅಂತ ನಾನು ಅನ್ಕೊಂಡಿದ್ದೆ, ಆದರೆ sweet potatoes are very different. They are high in fiber, ನಮ್ಮ ಬ್ಲಡ್ ಶುಗರ್ ಲೆವೆಲ್ನ ಸ್ಟೆಬಿಲೈಸ್ ಮಾಡುತ್ತೆ ಆ್ಯಂಡ್ ತುಂಬ ಹೊತ್ತಿನವರೆಗೂ we feel full and ತುಂಬಾ ನ್ಯೂಟ್ರಿಯೆಂಟ್ಸ್ ಇರುವಂಥದ್ದು and also less calories. Best ಯಾವ ಥರ ಆ್ಯಡ್ ಮಾಡ್ಕೊಳ್ಳೋದು ನಮ್ಮ ಡಯಟ್ಗೆ ಅಂದರೆ, ಸಿಂಪಲ್ ಆಗಿ ಬಾಯ್ಲ್ ಮಾಡ್ಕೊಂಡು ತಿನ್ಬೋದು, ಆರ್ ಅದಕ್ಕೆ ಒಂದು ಪಿಂಚ್ ಆಫ್ ಸಾಲ್ಟ್ ಆ್ಯಡ್ ಮಾಡ್ಕೊಂಡು ತಿನ್ನಿ, ಸೂಪರ್ ಟೇಸ್ಟಿ ಆಗಿರುತ್ತೆ. ಆ್ಯಂಡ್ ಅದು ವೆರಿ ಕಂಫರ್ಟ್ ಆ್ಯಂಡ್ ಸೂಪರ್ ಸಖತ್ ಟೇಸ್ಟ್ ಮಾತ್ರ. ಒಂದು ಸಲ ನೀವು ತಿನ್ನೋಕೆ ಸ್ಟಾರ್ಟ್ ಮಾಡಿದ್ರೆ there is no going back. ಅಥವಾ ಟಿಕ್ಕೀಸ್ ಮಾಡ್ಕೊತೀನಿ. ರೆಸಿಪಿ ಬೇಕಾದರೆ ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡಿರ್ತೀನಿ, ಪ್ಲೀಸ್ ಚೆಕ್ ಮಾಡಿ. ಕ್ವಾಂಟಿಟಿ ಒಂದು medium size sweet potato is enough ಒಂದು ದಿನಕ್ಕೆ. And sixth one, last one is lentils. ಹೆಸರುಬೇಳೆ, ಹೆಸರು ಕಾಳು, ರಾಜ್ಮಾ ಅಥವಾ ಕರಿ ಕಡಲೆ ಇವೆಲ್ಲವೂ ಪವರ್ ಹೌಸ್ ಅಂತಾನೆ ಹೇಳ್ಬೋದು. ಪ್ರೋಟೀನ್ ಅಂಡ್ ಫೈಬರ್ ಇಂದ ಕೂಡಿರುವಂಥದ್ದು, ನಮ್ಮ ಬ್ಲಡ್ ಶುಗರ್ನ ಸ್ಟೆಬಿಲೈಸ್ ಮಾಡುತ್ತೆ and also keep us full for longer hours. And ನಮ್ಮ ಹೆಣ್ಮಕ್ಳಿಗೆ ಅಂತ ಬಂದ್ರೆ ತುಂಬಾನೇ ಯೂಸ್ಫುಲ್, ಯಾಕಂದ್ರೆ ನಮಗೆ ಬೇಕಾಗಿರೋ ಐರನ್, ಕ್ಯಾಲ್ಸಿಯಂ, ಮ್ಯಾಗ್ನೀಷಿಯಂ ಎಲ್ಲ ಸಿಗುತ್ತೆ, which is really crucial for long healthy life. Just ಒಂದು ಅರ್ಧ ಕಪ್ ಕುಕ್ಡ್ ಲೆಂಟಿಲ್ಸ್ ತಗೊಂಡ್ರೆ ಸಾಕು ಡೈಲಿ. ನಮ್ಮ ಎನರ್ಜಿ ಬೂಸ್ಟ್ ಆಗುತ್ತೆ, ಡೈಜೆಷನ್ ಇಂಪ್ರೂವ್ ಆಗುತ್ತೆ and fat loss fired up. ನಾವು ಕ್ವಾಂಟಿಟಿ 100 ಗ್ರಾಮ್ ಸಾಕು per day cooked lentils. And ಇದೆಲ್ಲ 6 amazing foods for weight loss ಅಥವಾ ಫ್ಯಾಟ್ ಲಾಸ್ ಅಂತಾನೆ ಹೇಳ್ಬೋದು. ಅಂಡ್ ನೆನಪಿರ್ಲಿ, losing fat is not eating less. ನಿಮ್ಮ ಬಾಡಿನ ಪನಿಷ್ ಮಾಡೋದನ್ನ ನಿಲ್ಲಿಸಿ and also stop starving yourself. And ನಮ್ಮ ವೆಯ್ಟ್ ಲಾಸ್ಗೆ ಯಾವುದು ಸೂಕ್ತ ಅನ್ಸುತ್ತೆ ಆ ಒಂದು ಫುಡ್ನ ತಗೊಳ್ಳೋದು ಉತ್ತಮ. ಅಂಡ್ ಎಸ್ಪೆಷಲಿ ನಮ್ಮ ಕ್ರೇವಿಂಗ್ಸ್ನ ಕಡಿಮೆ ಮಾಡುವಂಥದ್ದು. Basically the food works for your body, not against it. And ಕಮೆಂಟಲ್ಲಿ ತಿಳಿಸಿ ಈ ಒಂದು 6 ಅಮೇಝಿಂಗ್ ಫುಡ್ಸ್ನ ಇವತ್ತಿಂದ ನೀವು ಯಾವ್ದನ್ನ ಆ್ಯಡ್ ಮಾಡ್ಕೊಳ್ತೀರಾ ಅಂತ. ಆ್ಯಂಡ್ ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಅಥವಾ ಯೂಸ್ಫುಲ್ ಅನಿಸಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡೋದನ್ನ ಮರಿಬೇಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಕೂಡ ಮರಿಬೇಡಿ. ಮತ್ತೊಂದು ಯೂಸ್ಫುಲ್ ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. Until then, bye, take care.